ಮಕ್ಕಳಿಂದ ದೊಡ್ಡವರ ತನಕ ಎಲ್ಲರ ಪ್ರಿಯ, ಸಂಕಟಗಳನ್ನು ದೂರ ಮಾಡುವ ಸ್ನೇಹಿತ. ಗಣೇಶನ ಜನ್ಮಕಥೆ ನಿಮಗಾಗಿ. ಕೈಲಾಸ ಪರ್ವತದ ಹಿಮಾಚ್ಛಾದಿತ ಶಿಖರಗಳಲ್ಲಿ, ಶಾಂತಿಯ ಮಡಿಲಲ್ಲಿ ಪಾರ್ವತಿ ದೇವಿ ತಮ್ಮ ಅರಮನೆಯಲ್ಲಿ ವಾಸಿಸುತ್ತಿದ್ದರು. ಒಂದು ದಿನ ಅವರು ಸ್ನಾನಕ್ಕೆ ಸಿದ್ಧರಾಗುತ್ತಿದ್ದಾಗ ತಮ್ಮ ವೈಯಕ್ತಿಕ ಗೌಪ್ಯತೆಗಾಗಿ ಬಾಗಿಲ ಬಳಿ ಕಾವಲು ನಿಲ್ಲುವವನು ಬೇಕೆಂದು ಯೋಚಿಸಿದರು. ಆಗ ತಮ್ಮ ದೇಹದ ಚಂದನ ಲೇಪನವನ್ನು ನಿಧಾನವಾಗಿ ಕಲೆ ಹಾಕಿ, ಮೃದುವಾದ ಮುಖವಾಡ, ಚಿಕ್ಕ ಕೈಕಾಲು, ಮಿಂಚುವ ಕಣ್ಣುಗಳಿರುವ ಒಬ್ಬ ಸುಂದರ ಬಾಲಕನನ್ನು ರೂಪಿಸಿದರು. ಪಾರ್ವತಿಯ ಕರುಣೆಯ ದೃಷ್ಟಿಯಲ್ಲಿ ಆ ಬಾಲಕ ಜೀವ ಪಡೆದು ನಿಂತನು. ಪಾರ್ವತೀ ದೇವಿ ಹೇಳಿದರು, ಮಗನೇ, ನಾನು ಒಳಗಿರುವವರೆಗೂ ಯಾರನ್ನೂ ಒಳಗೆ ಬಿಡಬಾರದು. ಯಾರೇ ಆಗಿರಲಿ, ನಿನ್ನ ಮಾತು ದಿಟ್ಟವಾಗಿರಬೇಕು. ಬಾಲಕನು ತಾಯಿಯ ಮಾತು ತಲೆಬಾಗಿ ಸ್ವೀಕರಿಸಿದನು. ಆ ಸಮಯದಲ್ಲಿ ಕೈಲಾಸನ ಅಧಿಪತಿ, ಪಾರ್ವತಿಯ ಪತಿ, ಮಹಾದೇವ ಶಿವನು ಬೇಟೆಯ ನಂತರ ಮನೆಗೆ ಹಿಂತಿರುಗಿದರು. ಅವರು ತಲುಪುತ್ತಿದ್ದಂತೆ ಬಾಗಿಲ ಬಳಿ ಅಪರಿಚಿತನನ್ನು ಕಂಡರು. ಶಿವನು ಆಶ್ಚರ್ಯದಿಂದ ಕೇಳಿದರು, ಮಗನೇ, ಯಾರು ನೀನು? ನನ್ನ ಮನೆ ಬಾಗಿಲ ಬಳಿ ಏಕೆ ನಿಂತಿದ್ದೀ? ಬಾಲಕನು ದೃಢವಾಗಿ ಉತ್ತರಿಸಿದನು, ಇದು ನನ್ನ ತಾಯಿಯ ಆದೇಶ. ಯಾರನ್ನೂ ಒಳಗೆ ಬಿಡುವುದಿಲ್ಲ. ಶಿವನ ಕಣ್ಣುಗಳು ಕೋಪದಿಂದ ಹೊಳೆಯತೊಡಗಿದವು. ಮಾತು ಮಾತಾಗಿ ಜಗಳ ತೀವ್ರಗೊಂಡಿತು. ಕೊನೆಗೆ ಕ್ರೋಧದಲ್ಲಿ ಶಿವನು ತಮ್ಮ ತ್ರಿಶೂಲವನ್ನು ಎತ್ತಿದರು. ಒಂದು ಹೊಡೆತದಲ್ಲಿ ತ್ರಿಶೂಲದ ಕಿರಣ ಹೊಳೆಯಿತು. ಅದೇ ಕ್ಷಣದಲ್ಲಿ ಬಾಲಕನ ತಲೆ ನೆಲಕ್ಕೆ ಬಿತ್ತು. ಕೈಲಾಸದಲ್ಲಿ ಮೌನ ಆವರಿಸಿತು. ಪಾರ್ವತಿ ದೇವಿ ಹೊರಬಂದು ತಮ್ಮ ಮಗನ ಶವವನ್ನು ನೋಡಿ ಕಣ್ಣೀರು ಸುರಿಸಿದರು. ಅವರ ಹೃದಯದಲ್ಲಿ ಶೋಕವೂ ಕೋಪವೂ ಉಕ್ಕಿದವು. ಅವರು ಶಿವನಿಗೆ ಹೇಳಿದರು, ನೀನು ನನ್ನ ಮಗನನ್ನು ಜೀವಂತ ಮಾಡದಿದ್ದರೆ ನಿನ್ನ ಸಂಪೂರ್ಣ ಸೃಷ್ಟಿಯನ್ನು ನಾಶಮಾಡುತ್ತೇನೆ. ದೇವತೆಗಳ ಲೋಕವನ್ನೇ ಕಂಪಿಸಿದ ಅವರ ಶಾಪದ ಶಕ್ತಿ ಎಲ್ಲರನ್ನೂ ನಡುಗಿಸಿತು. ಶಿವನು ತಮ್ಮ ಗಣಗಳಿಗೆ ಆದೇಶಿಸಿದರು, ಈಗ ದೊರೆಯುವ ಮೊದಲ ಪ್ರಾಣಿಯ ತಲೆಯನ್ನು ತಂದುಕೊಡಿ. ಅವರು ಪರ್ವತದ ಅರಣ್ಯಗಳಲ್ಲಿ ಹುಡುಕತೊಡಗಿದರು. ಒಂದು ಶಾಂತ ನದಿಯ ತೀರದಲ್ಲಿ ಸುಂದರವಾದ ಒಂದು ಆನೆ ನೆಲದ ಮೇಲೆ ವಿಶ್ರಾಂತಿಯಾಗಿತ್ತು. ಅದರಿಂದ ಗೌರವದಿಂದ ಅವರು ಅದರ ತಲೆಯನ್ನು ತಂದು ಕೈಲಾಸಕ್ಕೆ ತಂದರು. ಶಿವನು ಆ ಆನೆಯ ತಲೆಯನ್ನು ಬಾಲಕನ ದೇಹಕ್ಕೆ ಜೋಡಿಸಿದರು. ಅವರು ಕರುಣೆಯ ದೃಷ್ಟಿಯಿಂದ ಜೀವಶಕ್ತಿ ತುಂಬಿದರು. ಬಾಲಕನು ನಿಧಾನವಾಗಿ ಕಣ್ಣು ತೆರೆದು ನಗುತ್ತಿದ್ದನು. ಶಿವನು ಹೇಳಿದರು, ಈಗಿನಿಂದ ನೀನು ಗಣಪತಿ, ಗಣಾಧಿಪತಿ, ವಿಘ್ನ ವಿನಾಶಕ. ಲೋಕದ ಪ್ರತಿಯೊಂದು ಕಾರ್ಯಕ್ಕೂ ಮೊದಲು ನಿನ್ನನ್ನು ಪೂಜಿಸಲಾಗುವುದು. ಅಂದಿನಿಂದಲೂ ನಾವು ಯಾವ ಕಾರ್ಯಕ್ಕೂ ಮೊದಲು ಓಂ ಗಣ ಗಣಪತಯೇ ನಮಃ ಎಂದು ಪ್ರಾರ್ಥಿಸುತ್ತೇವೆ. ನಿಮಗೆ ಇದೇ ರೀತಿ ಇನ್ನೂ ಹೆಚ್ಚಿನ ದೈವಕಥೆಗಳು ಬೇಕಾದಲ್ಲಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.